ನಮಸ್ಕಾರ. ನಿಮ್ಮೆಲ್ಲರ ಆರಾಧ್ಯ ದೈವ Tirupathi thimappa ಕೋಟ್ಯಾಂತರ ಜನರ ಕಷ್ಟಗಳಿಗೆ ಪರಿಹಾರ ನೀಡುತ್ತಿರುವ ಕರುಣಾಮಯಿ. Govindha ನನ್ನು ಒಲಿಸಿಕೊಳ್ಳುವುದು ಸುಲಭದ ಮಾತಲ್ಲ. ಅವನಿಗೆ ನೀವು ಭಕ್ತಿ ಪರಶನಾದಾಗ ಮಾತ್ರ ಅವರು ನಿಮಗೆ ಅನುಗ್ರಹಿಸುತ್ತಾರೆ. ತಿಮ್ಮಪ್ಪನ ಅನುಗ್ರಹ ಬೇಗ ಪಡೆಯಲು ಈ ರೀತಿ ಮಾಡಿದರೆ Govindha ನ ಅನುಗ್ರಹಕ್ಕೆ ಪಾತ್ರರಾಗುತ್ತೀರಾ. ಜೀವನದಲ್ಲಿ ಸುಖ ಶಾಂತಿಯಿಂದ ಬಾಳಬಹುದು. ತಿಮ್ಮಪ್ಪನ ಕರುಣೆಯನ್ನು ಪಡೆಯಬೇಕು ಎಂದರೆ ಈ ನಿಯಮವನ್ನು ನೀವು ತಪ್ಪದೇ ಪಾಲಿಸಬೇಕು. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ Daivamahiti ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವಂತಹ ಎಲ್ಲ ರೀತಿಯ ದೈವ ಮಾಹಿತಿಗಳು ಹಾಗೂ ರಾಶಿ ಭವಿಷ್ಯಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಆ ನಿಯಮವೇನೆಂದರೆ, Tirupathi thimappa ಹೇಳಿದ್ದಾರೆ, ನೀನೇನಾದರೂ ನೀಡಿದರೆ ನಿನಗೆ ನಾನು ಕೊಡುವೆ ಎಂಬ ನಿಯಮ. ಅಂದರೆ ನೀವು ಹಣಕಾಸು ಒಡವೆ ನೀಡಿ ಎಂದಲ್ಲ ಅದರ ಅರ್ಥ. ಅವರಿಗೆ ಯಾವುದೇ ರೀತಿ ಅಹಂಕಾರವಿಲ್ಲದೆ ನಿಸ್ವಾರ್ಥದಿಂದ ಸೇವೆ ಮಾಡಬೇಕು. ಶಕ್ತಿಗೆ ಅನುಸಾರವಾಗಿ ತಿಮ್ಮಪ್ಪನಿಗೆ Harake ಹೊತ್ತುಕೊಳ್ಳಬೇಕು. ಸಾಮಾನ್ಯವಾಗಿ ತಿಮ್ಮಪ್ಪನಿಗೆ ಮುಡಿಪು ಕಟ್ಟಬೇಕು. ಮುಡಿಪನ್ನು ಹೇಗೆ ಕಟ್ಟಬೇಕು ಎಂದು ತಿಳಿಯೋಣ ಬನ್ನಿ. ಮುಡಿಪನ್ನು ಕಟ್ಟಲು ಒಂದು ಬಿಳಿ ಬಟ್ಟೆಗೆ ಅರಿಶಿಣ ಹಚ್ಚಿ ಅದರಲ್ಲಿ ಮೂರು ರೂಪಾಯಿಯನ್ನು ಇಟ್ಟು ಮನಸ್ಸಿನಲ್ಲಿ ನಿಮಗೆ ಆಗಬೇಕಾದಂತಹ ಕೆಲಸಗಳನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಅದನ್ನು ಎರಡು ಗಂಟು ಹಾಕಿ ಲೋಟದ ಒಳಗಡೆ ಇದನ್ನು ಮುಚ್ಚಿ ಇಡಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಸಂಕಲ್ಪ ನೆರವೇರುವವರೆಗೂ ಇದನ್ನು ತೆಗೆಯಬಾರದು. ನಿಮ್ಮ ಕೆಲಸ ಇಷ್ಟಾರ್ಥ ಈಡೇರಿದ ನಂತರ ಅದನ್ನು ನೀವು Tirupathi ಯ ಹುಂಡಿಗೆ ಹೋಗಿ ಹಾಕಬೇಕು. ನಂತರ ಅಲ್ಲಿಂದ ಹಿಂತಿರುಗಿ ಬಂದ ಮೇಲೆ ಒಂದು ತಟ್ಟೆಯಲ್ಲಿ ಹಾಲು ಮತ್ತು ಮುಡಿಪು ಕಟ್ಟಿದ ಬಟ್ಟೆಯನ್ನು ಇಟ್ಟು ಅದನ್ನು ತುಳಸಿ ಗಿಡಕ್ಕೆ ಪೂಜೆ ಮಾಡಿ ನಂತರ ಅದನ್ನು ಹರಿಯುವ ನೀರಿಗೆ ಬಿಡಬೇಕು. ಹೀಗೆ ಮಾಡಿದರೆ ನಿಮಗೆ ತಿಮ್ಮಪ್ಪನ ಅನುಗ್ರಹವಾಗುವುದು ಖಚಿತ. ಸಾಕ್ಷಾತ್ ತಿಮ್ಮಪ್ಪನೇ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಅರಿತು ಅದಕ್ಕೆ ಪರಿಹಾರ ಸೂಚಿಸುತ್ತಾರೆ. ಈ ಪವಾಡವನ್ನು ಅದೆಷ್ಟೋ ಜನರು ಮಾಡಿ ಪರಿಹಾರವನ್ನು ಕಂಡು ಹಿಡಿದುಕೊಂಡಿದ್ದಾರೆ. ಆದ್ದರಿಂದ ನೀವು ಕೂಡ ನಂಬಿಕೆ ಇಟ್ಟು ಮಾಡಿ ನೋಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.